ಶಾರ್ಜಾ ಅಂತಾರಾಷ್ಟ್ರೀಯ ಪುಸ್ತಕ ಮೇಳದ ನಲವತ್ಮೂರನೆಯ ಆವೃತ್ತಿ ಶಾರ್ಜಾ ಎಕ್ಸ್ಪೋ ಸೆಂಟರ್ನಲ್ಲಿ ಅದ್ಧೂರಿಯಾಗಿ ಆರಂಭಗೊಂಡಿತು. ನವೆಂಬರ್ ಹದಿನೇಳರವರೆಗೆ ಮುಂದುವರಿಯುವ ಈ ಪುಸ್ತಕ ಮೇಳದಲ್ಲಿ ನೂರ ಹನ್ನೆರಡು ದೇಶಗಳಿಂದ ಸುಮಾರು ಎರಡು ಸಾವಿರದ ಐನೂರ ಇಪ್ಪತ್ತರಷ್ಟು ಪ್ರಕಾಶನ ಸಂಸ್ಥೆಗಳು ಭಾಗವಹಿಸುತ್ತಿವೆ. ಜಗತ್ತಿನಲ್ಲೇ ಒಂದನೇ ಸ್ಥಾನಕ್ಕೇರಿದ ಈ ಪುಸ್ತಕ ಮೇಳದಲ್ಲಿ ದೇಶ ಮತ್ತು ವಿದೇಶಗಳಿಂದ ನೂರಾರು ಮಂದಿ ಬುದ್ಧಿಜೀವಿಗಳು, ಕಲಾವಿದರು ಹಾಗೂ ಲೇಖಕರು ಭಾಗಿಯಾಗಿದ್ದಾರೆ. ಪುಸ್ತಕದಿಂದ ಆರಂಭ ಎಂಬ ಥೀಮ್ನಿಂದ ಆರಂಭವಾದ ಈ ಪುಸ್ತಕ ಮೇಳವು ಜನರನ್ನ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಈ ಬಾರಿಯ ಪುಸ್ತಕ ಮೇಳದಲ್ಲಿ Dakshina kannada ಜಿಲ್ಲೆಯ ಅಡ್ಡೂರಿನ ಪ್ರಸಕ್ತ ದುಬೈಯಲ್ಲಿ ಉದ್ಯಮಿಯಾಗಿರುವ ಅನ್ವರ್ ಹುಸೇನ್ ಮತ್ತು ಶಹನಾಜ್ ದಂಪತಿಯ ಪುತ್ರನಾದ ದುಬೈಯಲ್ಲಿ ಐದನೇ ತರಗತಿಯಲ್ಲಿ ಕಲಿಯುತ್ತಿರುವ ಮೊಹಮ್ಮದ್ ಅಹ್ನಾಫ್ ಹುಸೇನ್ ಆಂಗ್ಲ ಭಾಷೆಯಲ್ಲಿ ರಚಿಸಿದ ಕೃತಿ ಕಥಾ ಸಂಕಲನ The Heroic Tales of Anna and Sarah ಬಿಡುಗಡೆಗೊಂಡಿತು. ಶಾರ್ಜಾದ ಉದ್ಯಮಿ ಶ್ರೀ ಪ್ರಮೋದ್ ಅವರು ಕೃತಿಯನ್ನ ಬಿಡುಗಡೆಗೊಳಿಸಿ ನೂರ್ ಅಶ್ಫಕ್ ಕಾರ್ಕಳ ಅವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಕೃತಿಯನ್ನ ಸ್ವೀಕರಿಸಿದ ನೂರ್ ಅಶ್ಫಕ್ ರವರು ಮಾತನಾಡಿ, ಇಂದಿನ ಯುವ ಪೀಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿರುವಾಗ ಸಣ್ಣ ಪ್ರಾಯದ ಅಹ್ನಾಫ್ ರವರ ಪ್ರಯತ್ನ ಶ್ಲಾಘನೀಯ ಎಂದು ಅಭಿಪ್ರಾಯಪಟ್ಟರು.
ಈ ಪುಸ್ತಕ ಈ ಈ ಪುಸ್ತಕವನ್ನು ಉಚಿತವಾಗಿ ಅವರಿಗೆ ಪ್ರಿಂಟ್ ಮಾಡಿ ಕೊಟ್ಟಿದ ಕೊಟ್ಟಿರುವಂತಹ ನಮ್ಮ ಶಾರ್ಜಾದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಹೊಂದಿರುವಂತಹ ಪ್ರಮೋದ್ ಸರ್ ಅವರಿಗೆ ಪ್ರಮೋದ್ ಸರ್ ಅವರಿಗೆ ತುಂಬ ಧನ್ಯವಾದ. Thank you very much sir for the free printing of this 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 book. So ಇನ್ನೊಬ್ಬರು ಅತಿಥಿಯಾದಂತಹ ನಮ್ಮ ನೂರ್ ಅಶ್ಫಾಕ್ ಸಾಹೇಬರಿದ್ದಾರೆ, ಅವರನ್ನು ಕೂಡ ನಾನು ಒಂದೆರಡು ಮಾತನಾಡಲಿಕ್ಕೆ ಕೇಳಿಕೊಳ್ತಾ ಇದ್ದೇನೆ.
ನೆರೆದಿರುವ ಎಲ್ಲರ ಮೇಲೆ ಪರಮಾತ್ಮನ ಅನುಗ್ರಹಗಳು ಇರಲಿ. ಇಂದಿನ ಈ ಬಿಡುಗಡೆಯ ಸಂದರ್ಭ ಬಹಳವಾಗಿ ನಮಗೆ ಹುರಿದುಂಬಿಸುವಂಥದ್ದು ಹುರಿದುಂಬಿಸುವಂಥದ್ದು. ನಾವೆಲ್ಲರೂ ಲೇಖಕರಿಗೆ ನೋಡಿಕೊಂಡಿದ್ದೇವೆ, ಆದರೆ ಈ ಎಳೆಪ್ರಾಯದ ಅನ್ಹಾಫನ್ನು ನೋಡಿದಾಗ ನಮಗೆ ಬೇರೆ ರೀತಿಯ ಒಂದು ಅನುಭವ ಆಗುತ್ತಾ ಇದೆ. ಈ ಪ್ರಾಯದಲ್ಲಿ ಲೇಖನಿಯನ್ನು ಎತ್ತಿಕೊಂಡು ಪುಸ್ತಕವನ್ನು ಬರೆಯುವಂತಹ ಧೈರ್ಯ ಮಾಡಿರುವುದು ನಿಜಕ್ಕೂ ಶ್ಲಾಘನೀಯ. ಅವರ ತಂದೆಯವರು ಹೇಳಿದ ಹಾಗೆ ಇಂದಿನ ಕಾಲದಲ್ಲಿ ಮಕ್ಕಳು ಹೆಚ್ಚಾಗಿ ಅವರ ಕೈಯಲ್ಲಿರುವುದು ಪುಸ್ತಕ ಅಲ್ಲ, ಅದರ ಬದಲಾಗಿ ಅವರಲ್ಲಿ ಸ್ಮಾರ್ಟ್ ಫೋನ್ಸ್ ಇರ್ತದೆ. ಅದರಿಂದಾಗಿ ಅವರಲ್ಲಿ ಆ ಸಾಮರ್ಥ್ಯವನ್ನು ವೃದ್ಧಿ ಆಗುವುದಿಲ್ಲ. ಆದರೆ ಪುಸ್ತಕವನ್ನು ಓದಿಕೊಳ್ಳುವ ಅದನ್ನು ಆ ಒಂದು ಇದನ್ನು ಅವರಲ್ಲಿ ಅಳವಡಿಸಿಕೊಂಡರೆ ಅದರಿಂದಾಗಿ ಅವರಿಗೆ ಅಭಿವೃದ್ಧಿ ಹೊಂದಲು ತುಂಬ ಅದರಲ್ಲಿ ಅವರಿಗೆ ಅನುಕೂಲವಾಗುತ್ತದೆ.
ಕೃತಿಯನ್ನ ಬರೆದ ಅಹ್ನಾಫ್ ಮಾತನಾಡುತ್ತಾ, ಪುಸ್ತಕಗಳನ್ನು ಓದುವ ಹವ್ಯಾಸ ಇದ್ದುದರಿಂದ ಕೆಲವೊಂದು ಪುಸ್ತಕಗಳಿಂದ ಪ್ರೇರಣೆ ಪಡೆದು ಈ ಕೃತಿಯನ್ನ ರಚಿಸಲು ಸಾಧ್ಯವಾಯಿತು ಎಂದು ಹೇಳಿದರು.
Uh, I saw that other young authors were writing books, so I thought, why couldn't I write one? So then I started writing, and it motivated me to finish the book. I read many books in my time, and I got all my imagination from them. But my family support and my friends' support is just uh, anime, imaginable. Thank you all.
Sharjah International Book Fair S I B F United Arab Emirates ಶಾರ್ಜಾದಲ್ಲಿ ನಡೆಯುವ ಪ್ರಮುಖ ವಾರ್ಷಿಕ ಸಾಹಿತ್ಯ ಮತ್ತು ಪ್ರಕಾಶನ ಕಾರ್ಯಕ್ರಮವಾಗಿದೆ. ವಿಶ್ವದ ಅತಿದೊಡ್ಡ ಪುಸ್ತಕ ಮೇಳಗಳಲ್ಲಿ ಒಂದಾಗಿರುವ ಇಲ್ಲಿ ಈ ಬಾರಿಯ ವಿಶೇಷ ಎಂದರೆ ಮೂಲ ಕೈಬರಹದ ಭಾರತೀಯ ಸಂವಿಧಾನದ ಪ್ರತಿಕೃತಿಯನ್ನ ಪ್ರದರ್ಶಿಸಲಾಗುತ್ತಿದೆ. ಭಾರತದ ನ್ಯಾಷನಲ್ ಬುಕ್ ಟ್ರಸ್ಟ್ ಈ ಪ್ರದರ್ಶನದ ಆಯೋಜನೆ ಮಾಡಿದೆ. ಈ ಪುಸ್ತಕ ಪ್ರದರ್ಶನ ನವೆಂಬರ್ ಹದಿನೇಳರವರೆಗೆ ನಡೆಯಲಿದೆ.